ಶ್ವೇತ ಪಲಾವ್ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ 1 ಕಪ್, ಬೆಳ್ಳುಳ್ಳಿ ಎಸಳು 8ರಿಂದ 10, 1 ಇಂಚು ಹಸಿ ಶುಂಠಿ, 6 ಹಸಿಮೆಣಸಿನಕಾಯಿ, 2 ಇಂಚು ಚಕ್ಕೆ, 4 ಲವಂಗ, 4 ಏಲಕ್ಕಿ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಕುಕ್ಕರ್ಗೆ 3 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ 1 ಸ್ಟಾರ್ ಅನೀಸ್, 1 ಜಾಪತ್ರೆ ಮುರಿದು ಸೇರಿಸಿ, ಸ್ವಲ್ಪ ಕಲ್ಲು ಹೂವು, ಸಣ್ಣಗೆ ಉದ್ದುದ್ದಕ್ಕೆ ಕತ್ತರಿಸಿದ ಈರುಳ್ಳಿ 1 ಕಪ್ ಹಾಕಿ ಸ್ವಲ್ಪ ಉಪ್ಪನ್ನು ಉದುರಿಸಿ ಬಾಡಿಸಿ. ಈರುಳ್ಳಿ ಬಣ್ಣ ಬಿಟ್ಟಾಗ ರುಬ್ಬಿಟ್ಟ ಮಸಾಲೆ ಮಿಶ್ರಣ ಹಾಕಿ ಬಾಡಿಸಿ. ಈಗ ಸಣ್ಣಗೆ ಹೆಚ್ಚಿದ ಆಲೂಗೆಡ್ಡೆ, ಗೆಡ್ಡೆಕೋಸು, ಸೀಮೆ ಬದನೆಕಾಯಿ 1 ಕಪ್ನಷ್ಟು, 1 ಕಪ್ ಅವರೆಕಾಳು ಹಾಕಿ ಹುರಿದು 2 ಕಪ್ ತೊಳೆದಿಟ್ಟ ಅಕ್ಕಿ, 2 ಕಪ್ ನೀರು ಹಾಕಿ ಮಿಕ್ಸ್ ಮಾಡಿ ಕುದಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಘಮ ಘಮಿಸೋ ಪರಿಮಳದ ಬಿಳಿ ಬಿಳಿ ಬಣ್ಣದ ರುಚಿಕರವಾದ ಶ್ವೇತ ಪಲಾವ್ ಸವಿದು ಹೇಳಿ ಲೈಫು ಸೂಪರ್ ಗುರು.
ಶ್ವೇತ ಪಲಾವ್ ಹೆಂಗಿತ್ತು? ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಮಸಾಲೆ ಹದವಾಗಿದೆ, ಘಮ್ ಅಂತ ಇದೆ ಬಾಯ ಫ್ಲೇವರು. ಆ್ಯಕ್ಚುಲಿ ಒಂದು ಅರ್ಧ ಗಂಟೆ ಏನು ತಿಂದೇ ಇದ್ದರೆ ಈ ಪರಿಮಳ ಬಾಯಲ್ಲಿ ಹಂಗೆ ಇರುತ್ತೆ. ಬಿಳಿ ತರಕಾರಿಗಳು ಭಾಳ ಚೆನ್ನಾಗಿದೆ ತಿನ್ನೋಕ್ಕೆ. ಸೂಪರ್.
ಭೋಜನ.